ಅನುದಿನದ ಪರಲೋಕ ಮನ್ನಾ, ಡಿಸೆಂಬರ್ 11. ಕಂದ, ನನ್ನ ಕಡೆಗೆ ಮನಸ್ಸು ಕೊಡು, ನಿನ್ನ ಕಣ್ಣುಗಳು ನನ್ನ ಮಾರ್ಗದಲ್ಲಿ ಆನಂದಿಸಲಿ. ಜ್ಞಾನೋಕ್ತಿ 23:26. ದೇವರಿಗೆ ಸಮರ್ಪಿಸಿಕೊಂಡ ಹೃದಯ ಮತ್ತು ಚಿತ್ತ ಇವೆರಡು ದೇವರ ಚಿತ್ತವೇನೆಂದು ತಿಳಿಯಲು ಪ್ರಯತ್ನಿಸುವುದು. ದೈವ ಯೋಜನೆಯನ್ನು ಅರಿತು ಅದಕ್ಕೆ ಮಾತಿನಿಂದಲೂ ಕ್ರಿಯೆಯಿಂದಲೂ ವಿಧೇಯತೆಯನ್ನು ತೋರಿಸುವವು. ನೂತನ ಮನಸ್ಸು ಒಂದು ಸಮತೋಲನಕ್ಕೆ ತಲುಪಿದ್ದೇ ಆದರೆ ಅದೇ ಸಮತೋಲನದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ನೂತನ ಜೀವಿತ ಪ್ರಾರಂಭವಾಗುವುದು. ಅಂದರೆ ಆಕಾಂಕ್ಷೆ, ನಿರೀಕ್ಷೆ, ಭಾವನೆಗಳಲ್ಲಿ ನೂತನ ಜೀವಿತವನ್ನು ಪಡೆಯಲು ಪ್ರಾರಂಭವಾಗುವುದು. ಈ ಉದ್ದೇಶಕ್ಕಾಗಿಯೇ ನಂಬಿಗಸ್ತರಿಗೆ ದೈವ ಯೋಜನೆ ಮತ್ತು ದೈವ ಚಿತ್ತ ಪ್ರಕಟವಾಗುವುದು. ಹೀಗೆ ದೈವ ಜ್ಞಾನದಲ್ಲಿ ಬೆಳೆಯುತ್ತಾ, ಅವುಗಳ ಬಗ್ಗೆ ಯೋಚಿಸುತ್ತಾ, ಮನಸ್ಸನ್ನು ದೈವ ಯೋಜನೆಯಿಂದಲೂ ದೇವರ ಚಿತ್ತದಿಂದಲೂ ತುಂಬಿಸುವುದರಿಂದ ಅದರ ಪರಿವರ್ತನೆಯ ಪ್ರಭಾವ ಜೀವನದ ಎಲ್ಲ ಹಂತಗಳಲ್ಲೂ ಪ್ರವರಿಸುವುದು. Reprint number 2891.
ಈ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಮ್ಮ ಮುಂದೆ ಡೈಲಿ ಹೆವೆನ್ಲಿ ಮನ್ನಾದ ಡಿಸೆಂಬರ್ 11ರ ಒಂದು ಸಣ್ಣ ಪ್ಯಾರಾ ಇದೆ. ಇದು ಬೈಬಲ್ನ ಒಂದು ವಾಕ್ಯವನ್ನು ಆಧರಿಸಿದೆ, ನಿನ್ನ ಹೃದಯವನ್ನು ನನಗೆ ಕೊಡು. ಮೇಲ್ನೋಟಕ್ಕೆ ಇದು ತುಂಬಾ ಸರಳವಾಗಿ ಕಾಣಿಸುತ್ತೆ. ಅದೇ ನಾವು ಸ್ವಲ್ಪ ಆಳವಾಗಿ ನೋಡಿದಾಗ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಈ ಪಠ್ಯದ ಪ್ರಕಾರ ಒಬ್ಬ ವ್ಯಕ್ತಿಯ ಪರಿವರ್ತನೆಯ ಹಿಂದಿನ ನಿಜವಾದ ಇಂಜಿನ್ ಯಾವುದು? ಬನ್ನಿ, ಅದರ ಬ್ಲೂ ಪ್ರಿಂಟ್ ಏನು ಅಂತ ನೋಡೋಣ. ಮೊದಲಿಗೆ ಈ ಪಠ್ಯ ಹೃದಯ ಅಂದ್ರೆ ಕೇವಲ ಭಾವನೆ ಅಂತ ಎಲ್ಲೂ ಹೇಳಲ್ಲ ಅಲ್ವಾ? ಬದಲಾಗಿ ಅದಕ್ಕೆ ಸಂಕಲ್ಪ ಅಥವಾ ವಿಲ್ ಅಂತ ಒಂದು ನಿರ್ದಿಷ್ಟ ಅರ್ಥ ಕೊಟ್ಟಿದೆ. ಈ ಪದದ ಆಯ್ಕೆ ಯಾಕೆ ಎಷ್ಟು ಮುಖ್ಯ?
ಹೌದು, ಅದೇ ಇಲ್ಲಿರೋ ಅತಿ ಮುಖ್ಯವಾದ ಅಂಶ. ಹೃದಯವನ್ನು ಸಂಕಲ್ಪ ಅಂತ ಹೇಳುವ ಮೂಲಕ ಇದು ಒಂದು ಭಾವನಾತ್ಮಕ, ಸುಮ್ಮನೆ ಶರಣಾಗುವ ಕ್ರಿಯೆಯನ್ನ ಅದನ್ನ ಸಂಪೂರ್ಣವಾಗಿ ತಿರಸ್ಕರಿಸುತ್ತೆ.
ಓ.
ಇದು ಒಂದು ಪ್ರಜ್ಞಾಪೂರ್ವಕ, ಉದ್ದೇಶಪೂರ್ವಕ ನಿರ್ಧಾರ ಅಂತ ಹೇಳುತ್ತೆ. ಮತ್ತು ಪಠ್ಯದ ವಾದ ಏನಂದ್ರೆ, ಈ ಒಂದೇ ಒಂದು ನಿರ್ಧಾರ ಒಂದು ಕ್ಯಾಟಲಿಸ್ಟ್ ತರ ಕೆಲಸ ಮಾಡುತ್ತೆ.
ಕ್ಯಾಟಲಿಸ್ಟ್ ಅಂದ್ರೆ ವೇಗವರ್ಧಕ.
ನಿಖರವಾಗಿ. ಇದು ಪ್ರಯಾಣದ ಅಂತ್ಯ ಅಲ್ಲ, ಬದಲಾಗಿ ವ್ಯಕ್ತಿಯೊಳಗೆ ಹೊಸ ಆಶೆಗಳನ್ನು ಹುಟ್ಟುಹಾಕುವ ಒಂದು ಇಗ್ನಿಷನ್ ಸ್ವಿಚ್.
ಸರಿ, ಹಾಗಾದ್ರೆ ಆ ಇಗ್ನಿಷನ್ ಸ್ವಿಚ್ ಆನ್ ಆದ ಮೇಲೆ ಏನಾಗುತ್ತೆ? ಪಠ್ಯ ಹೇಳುತ್ತೆ, ಇದು ಎಲ್ಲಾ ರೀತಿಯಲ್ಲೂ ಜೀವನದಲ್ಲಿ ಹೊಸತನ ತರುತ್ತೆ ಅಂತ. ಅಂದ್ರೆ ಮಹತ್ವಾಕಾಂಕ್ಷೆ, ಭರವಸೆ ಎಲ್ಲವೂ ಬದಲಾಗುತ್ತೆ ಅಂತ. ಇದು ಸ್ವಲ್ಪ ವಿಪರೀತ ಅಂತ ಅನಿಸಲ್ವಾ? ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಇಡೀ ವ್ಯಕ್ತಿತ್ವವನ್ನೇ ಕಳೆದುಕೊಳ್ತಾನ ಅಂತಾನ ಇದರರ್ಥ?
ಅದು ಸಹಜವಾದ ಪ್ರಶ್ನೆ. ಆದ್ರೆ ಇಲ್ಲಿ ವ್ಯಕ್ತಿತ್ವವನ್ನ ಕಳ್ಕೊಳ್ಳೋದು ಅನ್ನೋದಕ್ಕಿಂತ ಅದನ್ನ ಮರು ಹೊಂದಿಸೋದು, ಅಂದ್ರೆ ರೀಅಲೈನ್ ಮಾಡೋದು ಅಂತ ಹೇಳ್ಬೋದು.
ರೀಅಲೈನ್ ಹೇಗೆ?
ಹೀಗೆ ಯೋಚಿಸಿ, ಯಾರಾದ್ರೂ ಮ್ಯಾರಥಾನ್ ಓಡೋಕೆ ಟ್ರೈನಿಂಗ್ ತಗೋಬೇಕು ಅಂತ ನಿರ್ಧಾರ ಮಾಡ್ತಾರೆ ಅಂದ್ಕೊಳ್ಳಿ.
ಸರಿ.
ಆ ಒಂದೇ ಒಂದು ಗುರಿ ಅವರ ಜೀವನದ ಪ್ರತಿಯೊಂದು ಅಂಶವನ್ನು ಬದಲಾಯಿಸುತ್ತೆ ಅಲ್ವಾ?
ಹೌದು, ಅವರ ಊಟ, ನಿದ್ದೆ, ಅವರ ಫ್ರೆಂಡ್ಸ್ ಎಲ್ಲವೂ.
ಅದೇನೆ, ಅವರ ಇಡೀ ಜೀವನ ಆ ಗುರಿಯ ಜೊತೆ ಹೊಂದಿಕೊಳ್ಳುತ್ತೆ. ಈ ಪಠ್ಯ ಅದೇ ತತ್ವವನ್ನು ಆಧ್ಯಾತ್ಮಿಕ ಮಟ್ಟದಲ್ಲಿ ಅನ್ವಯಿಸ್ತಿದೆ.
ಅದು ಒಳ್ಳೆ ಹೋಲಿಕೆ. ಅಂದ್ರೆ ಇದೊಂದು ಗುರಿಗೆ ಬದ್ಧವಾದಾಗ ಆಗುವ ಸ್ವಾಭಾವಿಕ ಬದಲಾವಣೆ.
ಖಂಡಿತ. ಮತ್ತು ಪಠ್ಯ ಸ್ಪಷ್ಟವಾಗಿ ಹೇಳುತ್ತೆ, ಇದು ಒಂದೇ ದಿನದಲ್ಲಿ ಆಗುವ ಮ್ಯಾಜಿಕ್ ಅಲ್ಲ ಅಂತ. ಹೊಸ ಮನಸ್ಸಿನ ಈ ಸ್ಥಿತಿಯನ್ನು ಸಾಧಿಸಿದ ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳುತ್ತೆ. ಅಂದ್ರೆ ಇದೊಂದು ನಿರಂತರ ಹಂತ ಹಂತವಾದ ಪ್ರಕ್ರಿಯೆ.
ಸರಿ, ಈ ಸಂಪೂರ್ಣ ಮರು ಹೊಂದಾಣಿಕೆ ಅನ್ನೋದು ಒಂದು ದೊಡ್ಡ ಭರವಸೆ. ಆದರೆ ಇದು ವಾಸ್ತವದಲ್ಲಿ ಹೇಗೆ ಸಂಭವಿಸುತ್ತೆ? ಇದರ ಹಿಂದಿನ ಕಾರ್ಯವಿಧಾನವಾದರೂ ಏನು? ಪಠ್ಯ ಇದರ ಬಗ್ಗೆ ಏನಾದರೂ ಪ್ರಾಯೋಗಿಕ ವಿವರಣೆ ಕೊಡ್ತಾ?
ಖಂಡಿತವಾಗಿಯೂ ಕೊಡುತ್ತೆ. ಇಲ್ಲಿಯೇ ಜ್ಞಾನದ ಪಾತ್ರ ಬರೋದು.
ಜ್ಞಾನ?
ಹೌದು. ಪಠ್ಯದ ಪ್ರಕಾರ ದೈವಿಕ ಯೋಜನೆ ಮತ್ತು ಚಿತ್ತದ ಜ್ಞಾನವನ್ನು ಇದೇ ಉದ್ದೇಶಕ್ಕಾಗಿ ನೀಡಲಾಗಿದೆ. ಆ ಜ್ಞಾನದಲ್ಲಿ ಬೆಳೆಯೋದು, ಆ ವಿಷಯಗಳ ಬಗ್ಗೆ ಯೋಚಿಸೋದು ಮತ್ತು ಮನಸ್ಸನ್ನು ಆ ಯೋಚನೆಗಳಿಂದ ತುಂಬಿಕೊಳ್ಳೋದೇ ಇದರ ಕಾರ್ಯವಿಧಾನ. ಆಕ್ಚುಲಿ ಇದು ಆಧುನಿಕ ಮನೋವಿಜ್ಞಾನದಲ್ಲಿ ಕಾಗ್ನಿಟಿವ್ ರೀಫ್ರೇಮಿಂಗ್ ಅಂತಾರಲ್ಲ, ಅದಕ್ಕೆ ಬಹಳ ಹತ್ರವಾಗಿದೆ.
ಒಂದು ನಿಮಿಷ. ಹಾಗಾದರೆ ಈ ಪಠ್ಯ ಯೋಚನೆಗಳು, ಭಾವನೆಗಳು ಮತ್ತು ಜೀವನದ ನಡುವೆ ಒಂದು ನೇರವಾದ ಸಂಬಂಧ ಕಲ್ಪಿಸ್ತಿದೆ. ನಾನು ಈ ಸಂಪರ್ಕವನ್ನ ಇಷ್ಟು ಸ್ಪಷ್ಟವಾಗಿ ಗಮನಿಸಿರಲಿಲ್ಲ. ಇದು ಒಂದು ರೀತಿ ಒಂದು ಸೂತ್ರದ ತರಹ ಇದೆ. ನಿಮ್ಮ ಗಮನವನ್ನು ಬದಲಾಯಿಸಿ, ನಿಮ್ಮ ಭಾವನೆಗಳನ್ನು ಬದಲಾಯಿಸಿ, ನಿಮ್ಮ ಜೀವನವನ್ನು ಬದಲಾಯಿಸಿ.
ನಿಖರವಾಗಿ. ಇದು ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿಯ ಒಂದು ಪ್ರಾಚೀನ ಬ್ಲೂಪ್ರಿಂಟ್ನಂತಿದೆ. ನಿಮ್ಮ ಮನಸ್ಸನ್ನು ಒಂದು ನಿರ್ದಿಷ್ಟ ಚೌಕಟ್ಟಿನಿಂದ, ಇಲ್ಲಿ ದೈವಿಕ ಯೋಜನೆ, ಪ್ರಜ್ಞಾಪೂರ್ವಕವಾಗಿ ತುಂಬಿಕೊಳ್ಳುವ ಮೂಲಕ ನಿಮ್ಮ ಸಹಜ ಆಲೋಚನೆಗಳು ಮತ್ತು ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನ ನೀವು ಮೂಲಭೂತವಾಗಿ ಬದಲಾಯಿಸ್ತೀರಿ.
ಸೊ ಜ್ಞಾನ ಮತ್ತು ಚಿಂತನೆ ಕೇವಲ ಮಾಹಿತಿ ಮಾತ್ರ ಅಲ್ಲ, ಅವು ಪರಿವರ್ತನೆಯ ಸಾಧನಗಳಾಗ್ತವೆ. ಹಾಗಾದ್ರೆ ಈ ಆಳವಾದ ಅಧ್ಯಯನದಿಂದ ಹೊರಬರುವ ಮುಖ್ಯ ಒಳನೋಟ ಇದು: ನಿಜವಾದ ವೈಯಕ್ತಿಕ ಪರಿವರ್ತನೆ ಕ್ರಿಯೆಯಿಂದ ಶುರುವಾಗಲ್ಲ, ಬದಲಿಗೆ ನಮ್ಮ ಯೋಚನೆಗೆ ವಿರುದ್ಧವಾಗಿ ಒಂದು ರೀತಿ ಶರಣಾಗತಿಯಿಂದ ಶುರುವಾಗತ್ತೆ.
ಹೌದು, ನಮ್ಮ ಸಂಕಲ್ಪವನ್ನು ಬಲಪಡಿಸುವ ಬದಲು ಅದನ್ನ ಒಂದು ದೊಡ್ಡ ಯೋಜನೆಗೆ ಹೊಂದಿಸುವುದೇ ಎಲ್ಲದಕ್ಕೂ ದಾರಿ. ಆ ಹೊಂದಾಣಿಕೆಯೇ ಉಳಿದ ಪರಿವರ್ತನೆಗೆ ಇಂಧನ.
ಸರಿಯಾಗಿ ಹೇಳಿದ್ರಿ. ಇದು ನಮ್ಮನ್ನು ಒಂದು ಪ್ರಮುಖ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ.
ಏನದು?
ನೋಡಿ, ದೈವಿಕ ಯೋಜನೆಗೆ ಹೊಂದಿಕೊಳ್ಳೋದ್ರಿಂದ ವ್ಯಕ್ತಿ ಬದಲಾಗ್ತಾನೆ ಅಂತ ಈ ಪಠ್ಯ ಹೇಳುತ್ತೆ. ಇದರ ಬಗ್ಗೆ ಯೋಚಿಸಿದ್ರೆ ನಮ್ಮ ಅರಿವಿಗೆ ಬಾರದ ಹಾಗೆ ನಾವು ಆಯ್ಕೆ ಮಾಡಿಕೊಂಡಿರುವ ಯೋಜನೆಗಳು, ನಮ್ಮ ಗುರಿಗಳು ಅಥವಾ ನಮ್ಮದೇ ತತ್ವಶಾಸ್ತ್ರಗಳು ನಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಎಷ್ಟರ ಮಟ್ಟಿಗೆ ರೂಪಿಸುತ್ತಿವೆ? ಇದು ಮುಂದಕ್ಕೆ ಯೋಚಿಸಲು ಒಂದು ಚಿಂತನೆ.